ದೇವರಹಿಪ್ಪರಗಿ, ಇಂಡಿ, ಬಸವನ ಬಾಗೇವಾಡಿ ತಾಲೂಕುಗಳಲ್ಲಿ ಮೊದಲನೇ ಹಂತದಲ್ಲಿ ಜನರೊಂದಿಗೆ ಜನತಾದಳ ಕಾರ್ಯಕ್ರಮದ ಸಭೆಯನ್ನ ಪಕ್ಷದ ಅಭ್ಯರ್ಥಿಗಳು ಹಾಗೂ ಕಾರ್ಯಕರ್ತ ಬಂಧುಗಳೇನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಬಹಳ ಅತ್ಯಂತ ಯಶಸ್ವಿಯಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸ್ತಕ್ಕಂಥದ್ದಕ್ಕೆ ಪಕ್ಷದ ಕಾರ್ಯಕರ್ತರು ಸಹಕಾರ ಕೊಟ್ಟಿದ್ದಾರೆ.
ಸರ್, ಈಗ
ಹೇಗಿದೆ ಹೇಗೆ ಸರ್ 2 ದಿನದ ರೆಸ್ಪಾನ್ಸ್?
ವಿಜಯಪುರ ಜಿಲ್ಲೆ ಹಿಂದಿನಿಂದನೂ ಕೂಡ ಜನತಾದಳ ಪಕ್ಷದ ಅಭಿಮಾನಿಗಳು ಹೆಚ್ಚಾಗಿ ಇರ್ತಕ್ಕಂಥ ಜಿಲ್ಲೆ ಕಿತ್ತೂರು ಕರ್ನಾಟಕ ಭಾಗದಲ್ಲಿ. ಇಲ್ಲಿ ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಆಲ್ಮಟ್ಟಿಯ ಜಲಾಶಯವನ್ನ ಎತ್ತರ ಮಾಡ್ತಕ್ಕಂಥದ್ದಕ್ಕೆ ಅವರೇನು ಸಾವಿರಾರು ಕೋಟಿ ರೂಪಾಯಿ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ತಗೊಂಡಂಥ ನಿರ್ಣಯ, ಜೊತೆಯಲ್ಲಿ ಇಲ್ಲಿ ಸಿದ್ದೇಶ್ವರ ಏತ ನೀರಾವರಿ ವಿಚಾರವಾಗೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಹತ್ತತ್ರ 250 ಕೋಟಿ ರೂಪಾಯಿಯಷ್ಟು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಹಣವನ್ನು ಬಿಡುಗಡೆ ಮಾಡಿ ಅಂತಿಮವಾಗಿ ಬೊಮ್ಮಾಯಿರವರು ಬಂದಂಥ ಸಂದರ್ಭದಲ್ಲಿ ಅದು ಸಂಪೂರ್ಣವಾಗಿ ಏತ ನೀರಾವರಿ ಸಂಪೂರ್ಣಗೊಂಡಿರ್ತಕ್ಕಂಥದ್ದು ಈ ಭಾಗದ ರೈತರ ಮನಸ್ಸಿನಲ್ಲಿ ಈಗಲೂ ಕೂಡ ಶಾಶ್ವತವಾಗಿ ಉಳಿದಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲೆ ಮತ್ತು ತಾಲೂಕಿನ ಜನತೆ ಜನತಾದಳ ಪಕ್ಷದ ಮೇಲೆ ಅತ್ಯಂತ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಅದು ಅಭಿಮಾನ ಪೂರ್ವಕವಾಗಿ ಇವತ್ತು ಏನು ಜನನೂ ಕೂಡ ಸೇರಿದ್ದಾರೆ. ಆದರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಅಭಿಮಾನವನ್ನ ಇವತ್ತು BD Patil ಇರ್ಬೋದು, ಈ ಭಾಗದಲ್ಲಿ ಅನೇಕ ಜನ ಅಭ್ಯರ್ಥಿಗಳು ಗೆಲ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಪಕ್ಷ ಸಂಘಟನೆ ಮಾಡ್ತಾ ಇದ್ದೇವೆ. ಇದು ನಿರಂತರವಾಗಿ ಸಾಗುತ್ತೆ.
ಸರ್, ಈಗ ಕೃಷ್ಣೆ ಮೇಲೆ ಆಣೆ ಮಾಡಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರು, ಬಟ್ ಬಜೆಟ್ ನಲ್ಲಿ ಯಾವುದೇ ರೀತಿ ಅನುದಾನ ಇಡ್ತಾ ಇಲ್ಲ.
ಈಗ ನಾವು ಇಲ್ಲಿವರೆಗೂ ನೋಡ್ಕೊಂಡ್ ಬಂದಿದ್ದೀವಿ ಸರ್. ಮೊನ್ನೆ ದಿನ ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಿಜಯಪುರ ಜಿಲ್ಲೆಗೆ ಬಂದಿದ್ರು. ಬಂದು 4,500 ರೂಪಾಯಿ ಕೋಟಿಯಷ್ಟು ಅನುದಾನವನ್ನ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಇಟ್ಟೋಗಿದ್ದೇವೆ ಅಂತಕ್ಕಂಥ ಘೋಷಣೆ ಮಾಡೋಗಿದ್ದಾರೆ. ಅದರಲ್ಲಿ ಕೆಲವೊಂದಷ್ಟು ಶಂಕುಸ್ಥಾಪನೆನೂ ಆಗಿದೆ, ಭೂಮಿ ಪೂಜೆನೂ ನೆರವೇರಿದೆ, ಎಲ್ಲ ಮಾಡಿದ್ದಾರೆ.
ಕೇವಲ ಇಂಡಿಗೆ
ಆದರೆ ಇದೇ ರೀತಿ ಇವತ್ತು ಮಲೆ ಮಹದೇಶ್ವರ ಬೆಟ್ಟದಲ್ಲೂ 3,500 ಕೋಟಿಯಷ್ಟು ಸಚಿವ ಸಂಪುಟ ಸಭೆ ಕರೆದು ಅಲ್ಲೂ ಘೋಷಣೆ ಮಾಡೋದ್ರು. ನಂದಿ ಬೆಟ್ಟದಲ್ಲಿ 3,500 ಕೋಟಿ ಘೋಷಣೆ ಮಾಡೋದ್ರು. ಬಟ್ ಇದು ಕೇವಲ ಘೋಷಣೆ, ಪ್ರಚಾರಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥದ್ದು ಅಂತ ಇವತ್ತು ಸಾರ್ವಜನಿಕ ವಲಯದಲ್ಲಿ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಇದು ಯಾವುದೇ ರೀತಿ ಕಾರ್ಯಗತ ಆಗ್ತಕ್ಕಂಥ ನಂಬಿಕೆ ರಾಜ್ಯದ ಜನತೆಗೆ ಇಲ್ಲ.
ಸರ್, ಇನ್ನೊಂದು ಮುಖ್ಯವಾಗಿ ಬೆಂಗಳೂರಿನಲ್ಲಿ KBJL office ಇದೆ, ಅದನ್ನು ಇಲ್ಲಿ ಆಲ್ಮಟ್ಟಿ ತರಕ ಬಿಡ್ತಾ ಇಲ್ಲ ನೀರಾವರಿ ಮಂತ್ರಿಗಳು ಮನಸ್ಸು.
ಸರ್, ಈಗಾಗಲೇ ಅದು ವರ್ಗಾವಣೆ ಆಗಿದೆ ಸರ್. ಅಲ್ಲಿಂದ ಇಲ್ಲಿ ಸ್ಥಳಾಂತರ ಆಗಿದೆ ಸರ್ ಕಚೇರಿ.
ಹೌದು,
ಆದ್ರೆ MD ಬರ್ಲಿಕ್ಕೆ ರೆಡಿ ಇಲ್ಲ ಸರ್. ಇಲ್ಲಿ ಬರೋದೇ ಇಲ್ಲ. ಇಲ್ಲಿ ಕಚೇರಿ ಇದೆ, ಎಲ್ಲ ಇದೆ, ಅಲ್ಲಿಂದ ಇಲ್ಲಿ ಬರೋದಿಲ್ಲ, ಬೆಂಗಳೂರಲ್ಲೇ ಇರ್ತೀವಿ ಅಂತ ಸರ್.
ಇವತ್ತು ಸರ್ಕಾರಗಳು ಯಾವ ರೀತಿ ನಡೀತಾ ಇದೆ ಈ ಕರ್ನಾಟಕ ರಾಜ್ಯದಲ್ಲಿ ಅಂತಕ್ಕಂಥದ್ದಕ್ಕೆ ಇದು ಒಂದು ಸಣ್ಣ ಉದಾಹರಣೆ, ಇದೊಂದು ಸಣ್ಣ ನಿದರ್ಶನ. ಯಾವ ಕಾರಣಕ್ಕೂ ಈ ಸರ್ಕಾರದಲ್ಲಿ ನಾವು ಯಾವ ಸುಧಾರಣೆಯನ್ನ ಕಾಣ್ತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಮುಂದೊಂದು ದಿನ ಜನತಾದಳ ಬಿಜೆಪಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ಬಹುಶಃ ಇದಕ್ಕೆಲ್ಲ ಒಂದು ಅರ್ಥ ಕಲ್ಸ್ಕೊಡ್ತಕ್ಕಂಥದ್ದಕ್ಕೆ ಸಾಧ್ಯ.
ಸರ್, ಸ್ವಲ್ಪ ಮೂವ್ಮೆಂಟ್
ಅಂದ್ರೆ ರೈತರ ಫೈಲ್ಗಳು ಜಲ್ದಿ ಮೂವ್ಮೆಂಟ್ ಆಗಲಿ ಅಂತ ಕಚೇರಿ ವರ್ಗಾವಣೆ ಇಲ್ಲಿ ಸ್ಥಳಾಂತರ ಮಾಡಿದ್ದಾರೆ. ಆದ್ರೆ ಈಗಲೂ ಅದೇ ಪರಿಪಾಠ ಇದೆ ಸರ್.
ನೋಡಿ, ಇವತ್ತು ರೈತರು ನಿಂಬೆ ಬೆಳೆಗಾರರು ಅತಿ ಹೆಚ್ಚು ಇಂಡಿ ತಾಲೂಕಿನಲ್ಲಿ ಏನಿದ್ದಾರೆ, ಹತ್ತತ್ರ 8,500 ಹೆಕ್ಟೇರಷ್ಟು ಜಮೀನಿನಲ್ಲಿ ನಿಂಬೆಯನ್ನ ಬೆಳೀತಾರೆ. ರಾಜ್ಯದಲ್ಲಿ 80% ಶೇಕಡ ನಿಂಬೆ ಬೆಳೆಗಾರರು ಇಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಅವ್ರಿಗೆ ಪ್ರತಿ ಚೀಲಕ್ಕೆ 1,000 ರೂಪಾಯಿ ಇವತ್ತೇನ್ ಸಿಗ್ತಾ ಇದೆ, ಅದನ್ನ 4,000ಕ್ಕೆ ನೀವು ಬೆಂಬಲ ಬೆಲೆಯನ್ನ ಚೀಲದ ರೇಟನ್ನ ಏರಿಸಬೇಕು ಅಂತಕ್ಕಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ರೈತರು ಮೊನ್ನೆ ಬಂದಂತ ಸಭೆಯಲ್ಲಿ ಗಮನಕ್ಕೆ ತಗೊಂಬಂದ್ರು. ಯಾವುದೇ ಸಕಾರಾತ್ಮಕವಾದಂತ ಸ್ಪಂದನೆ ಇಲ್ಲ. ಒಟ್ಟಾರೆಯಾಗಿ ಇವ್ರಿಗೆ ರೈತರ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ.
ಸರ್, ಈಗ ಸುರ್ಜೇವಾಲ ಅವರು ಮಿನಿಸ್ಟರ್ ಜೊತೆ 1 to 1 meeting ಮಾಡಿದ್ರೆ ಅವರೇ ಕರ್ನಾಟಕ ಸೂಪರ್ ಸಿಎಂ ಅನ್ನುವಂತ ರೀತಿಯಲ್ಲಾಗಿದೆ.
ಈಗ ವಿಪರ್ಯಾಸ ಏನಾಗಿದೆ ಅಂದ್ರೆ, ಸುರ್ಜಿವಾಲಾ ಅವ್ರ ಕೈಗೆ ಇವತ್ತು ಈ ರಾಜ್ಯದ ಚುಕ್ಕಾಣಿ ಕೊಟ್ಟಂಗಾಗಿದೆ. ಈ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಿದ್ರು ಕೂಡ ಅಫಿಷಿಯಲಿ ಒಳಗಡೆ ಎಲ್ಲ ತೀರ್ಮಾನವನ್ನು ತಗೊಳ್ತಾ ಇರ್ತಕ್ಕಂಥದ್ದು ಸುರ್ಜಿವಾಲಾ ಅವರು. ಇದು ವಾಸ್ತವಾಂಶ.
ಸರ್, ಇನ್ನೊಂದು ಈ ಬೀದರ್ಲಿ ಸರ್, ಅನ್ನ ಭಾಗ್ಯ ಅಕ್ಕಿಯನ್ನ 17 ರೂಪಾಯಿಗೆ ಹೊರಗಡೆ ಮಾರಾಟ ಮಾಡಿ ಅದು ಪಾಲಿಶ್ ಆಗಿ 70 ರೂಪಾಯಿಗೆ ಮತ್ತೆ ಮಾರ್ಕೆಟಿಗೆ ಬರ್ತಾ ಸರ್. ಅನ್ನ ಭಾಗ್ಯ ಅಕ್ಕಿ ಕತೆ ಸರ್ ಇದು. ಸ್ಟಿಂಗ್ ಆಪರೇಷನ್ ಮಾಡಿದೆ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಹಾ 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 ಇದು ನಾನು ಸ್ಟಿಂಗ್ ಆಪರೇಷನ್ ಅಲ್ಲಿ ಏಷ್ಯಾ ನೆಟ್ ಸುವರ್ಣ ನ್ಯೂಸ್ಗೆ ಮತ್ತೊಂದು ಅಭಿನಂದನೆ ಸಲ್ಲಿಸ್ತೀನಿ. ಆಶ್ರಯ ಮನೆಗಳು ಅದನ್ನು ಕೂಡ ನಾನು ನೋಡಿದೆ ಏನೇನು ನಡೆದಿದೆ ಅಂತ. ಇದು ನೀವೇನ್ ಮಾಡಿದ್ದೀರಿ, ನಿಮ್ಗೆ ಅಭಿನಂದನೆಗಳು. ಮಾಧ್ಯಮಕ್ಕೂ ಕೂಡ ಅಷ್ಟೇ ಜವಾಬ್ದಾರಿ ಇದೆ. ಇವತ್ತು ನೀವು ವಿರೋಧ ಪಕ್ಷ ಸ್ಥಾನದಲ್ಲಿ ನಿಂತು ಕೆಲಸ ಮಾಡ್ಬೇಕಾಗ್ತದೆ, ಅದನ್ನ ನೋಡಿ ಮುಂದೆ ಮಾತಾಡ್ತೀನಿ.
ಅದೇ ರೈತ ಜನರಿಗೆ ಸಿಗಬೇಕಾದ ಉಚಿತ ಅಕ್ಕಿ ಮಾರಾಟ ಇದೆ ಸರ್ ಕಾಳಸಂತೆಯಲ್ಲಿ, ಅದು ಪಾಲಿಶ್ ಆಗ್ತಾ ಇದೆ, ತಡೆಯೋರಿಲ್ಲ.
ಈಗ ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ ಅನ್ನೋದಕ್ಕೆ ಎಲ್ಲಾ ಇಲಾಖೆಗಳಲ್ಲೂ ಇವತ್ತು ಹಲವಾರು ನಿದರ್ಶನಗಳು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಇದು ಒಂದಷ್ಟು.
Yes sir, yes sir, thank you.